karunaadutimes channel ಹಾಗೂ ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ.
ಸ್ವಾಮೀಜಿ ಮತ್ತು ಸಚಿವರ ನೇತೃತ್ವದಲ್ಲಿ ಅಂಗಾಂಗ ಜಾಗೃತಿ ಬೃಹತ್ ಜಾಥಾ. ಅಂಗಾಂಗ ದಾನ ಜಾಗೃತಿಗಾಗಿ ಬೃಹತ್ ಜಾಥಾವನ್ನು ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಶ್ರೀ ಆದಿಚುಂಚನಗಿರಿ ಮಹಾ ಸಂಸ್ಥಾನದ ಒಡೆತನದ ಬಿಜಿ ನಗರದಲ್ಲಿರುವ ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಂಗಾಂಗ ದಾನ ಜಾಗೃತಿ ಜಾಥಾ ಅಥವಾ ವಾಕ್ ಫಾರ್ ಲೈಫ್ ಎಂಬ ಹೆಸರಿನಲ್ಲಿ ಈ ಬೃಹತ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವರಾಯಸ್ವಾಮಿರವರು, ಮನುಷ್ಯನ ಜೀವ ಉಳಿಸುವಂತಹ ಅಂತಾರಾಷ್ಟ್ರೀಯ ಮಟ್ಟದ ವೈದ್ಯಕೀಯ ಸೇವೆಯನ್ನು ಬಹಳ ಹಿಂದೆಯೇ ಶ್ರೀ ಬಾಲಗಂಗಾಧರನಾಥ ಸ್ವಾಮೀಜಿಯವರು ಮಾಡಿದ್ದರು ಎಂದು ನೆನಪಿಸಿಕೊಂಡರು.
ನಮ್ಮ ಸ್ವಾಮೀಜಿಯವರ ಕನಸು ಪ್ರತಿ ಒಬ್ಬ ಗ್ರಾಮೀಣ ಪ್ರದೇಶದ ಯಾರು ಅಂಗಾಂಗಗಳನ್ನ ಕಳ್ಕೊಂಡಿರ್ತಾರೆ ಅವರಿಗೆ ಪುನರ್ಜೀವನ ಕೊಡಬೇಕು ಅಂತ ಹೇಳಿ ಇಂಟರ್ನ್ಯಾಷನಲ್ ಲೆವೆಲ್ನ ಅವತ್ತಿನ ಅನೇಕ ಡಾಕ್ಟರ್ಗಳನ್ನ ಕರೆಸಿ ಇವತ್ತು ಜೀವನವನ್ನು ಕೊಡ್ತಕ್ಕಂಥ ಪ್ರಾರಂಭ ಮಾಡ್ತು. ಅದು ಬೆಳೀತಾ ಬೆಳೀತಾ ಇವತ್ತು ಈ ಮಟ್ಟಕ್ಕೆ ಈ ಒಂದು ಆಸ್ಪತ್ರೆ, ಸಂಸ್ಥೆ ಮತ್ತು ಈ ಥರದ ಅನೇಕ ಸೋಷಿಯಲ್ ಸರ್ವಿಸ್ ಇದನ್ನ ನಾವು ಎಕ್ಸ್ಪ್ಲೈನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಕೋತೀನಿ ನಾನು. ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರು ಇಡೀ ಟೀಮ್ ಕಟ್ಕೊಂಡು ಇಡೀ ಟೀಮ್ ಕಟ್ಕೊಂಡು ನಾನು ಅಥವಾ ಸಂಸ್ಥೆ ಅಂತಲೇ ಇಡೀ ಜನ ಎಲ್ಲವೂ ಒಟ್ಟಿಗೆ ಇಂಥ ಒಂದು ಅದ್ಭುತವಾದಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ.
ಅಂಗಾಂಗ ದಾನ ಪ್ರತಿಯೊಬ್ಬ ಮನುಷ್ಯನಲ್ಲೂ ಅತ್ಯವಶ್ಯಕವಾಗಿದ್ದು ಜಾಗೃತಿ ಮೂಡಿಸುವುದು ಅನಿವಾರ್ಯವಾಗಿದೆ. ಮೆದುಳು ನಿಷ್ಕ್ರಿಯಗೊಂಡ ಒಬ್ಬ ಮನುಷ್ಯನ ದೇಹದಿಂದ ಎಂಟು ಜನರ ಜೀವ ಉಳಿಸಬಹುದಾಗಿದೆ ಎಂದು ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ ಎಂದರು. ಮಾಜಿ ಸಂಸದ ಪ್ರತಾಪ್ ಸಿಂಹ ಮಾತನಾಡಿ, ಆದಿಚುಂಚನಗಿರಿ ಕ್ಷೇತ್ರವು ಅಂಗಾಂಗ ದಾನ ಕ್ಷೇತ್ರದಲ್ಲಿ ಮೈಲಿಗಲ್ಲು ಸಾಧಿಸಲಿದೆ ಎಂದರು. ಶ್ರೀ ನಿರ್ಮಲಾನಂದ ಸ್ವಾಮೀಜಿ ಮಾತನಾಡುತ್ತಾ, ಎಂಬತ್ತೈದು ವರ್ಷದ ವೃದ್ಧ ತನ್ನ ಮೂವತ್ತೈದು ವರ್ಷದ ಮಗನಿಗೆ ಕಿಡ್ನಿ ದಾನ ಮಾಡಿದ್ದಾರೆ. ಎಪ್ಪತ್ತು ವರ್ಷದ ಮತ್ತೋರ್ವ ವೃದ್ಧ ತನ್ನ ಚಿಕ್ಕ ವಯಸ್ಸಿನ ಮಗನಿಗೆ ಕೆಲ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ಜೀವ ಉಳಿಸಿದ್ದಾರೆ. ಈ ದೇಹ ನಶ್ವರವಾಗಿದೆ. ಸಾವಿನ ಮುಂಚೆ ದೇಹದಲ್ಲಿನ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ಮತ್ತೊಂದು ಜೀವಕ್ಕೆ ಆಶ್ರಯದಾತರಾಗಬೇಕಾಗಿದೆ ಎಂದರು. ಆ ನಿಟ್ಟಿನಲ್ಲಿ ನಾವು ಅಂಗಾಂಗ ದಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದೇವೆ ಎಂದು ಮಾಹಿತಿ ನೀಡಿದರು.
ನಮ್ಮ ದೇಹ ಹೋದ ನಂತರದಲ್ಲಿ ಮಾಡುವ ಅಂಗಾಂಗ ಸೇವೆಗಳು ಇತ್ತೀಚಿನ ವರ್ಷಗಳಲ್ಲಿ ನಾವು ನೋಡ್ತೇವೆ. ಕಳೆದ ವಾರ ತಾನೇ ಇಪ್ಪತ್ತ ಮೂರು ಮತ್ತು ಇಪ್ಪತ್ತ ನಾಲ್ಕನೇ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಸಂದರ್ಭದಲ್ಲಿ ಇಲ್ಲಿ ನಮ್ಮ ನರೇಂದ್ರ ಮತ್ತು ಅನಿಲ್ ಡಾಕ್ಟರ್ಸ್ ಇಬ್ಬರು ಇಲ್ಲೇ ಇದ್ದಾರೆ. ಒಬ್ಬರು ನೆಫ್ರಾಲಜಿಸ್ಟು, ಇನ್ನೊಬ್ಬರು ಯೂರಾಲಜಿಸ್ಟು.
ಒಂದು ಕಡೆ ತೆಗೆದು ಇನ್ನೊಂದು ಕಡೆ ಹಾಕಬೇಕು. ಇಪ್ಪತ್ತ ಮೂರನೇ ಕಸಿ ಮತ್ತು ಇಪ್ಪತ್ನಾಲ್ಕನೇ ಕಸಿ ಆದದ್ದು ಮಗನಿಂದ ಅಪ್ಪನಿಗಲ್ಲ, ಇಬ್ಬರೂ ಕೂಡ ಅಪ್ಪಂದಿರು. ಒಬ್ಬ ಅಪ್ಪ ಐವತ್ತೊಂಬತ್ತು ವರ್ಷ, ಇನ್ನೊಬ್ಬ ಅಪ್ಪ ಅರವತ್ತೈದು ವರ್ಷ. ಇಬ್ಬರು ಮಕ್ಕಳು, ಒಬ್ಬ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ವಯಸ್ಸಿನ ಒಬ್ಬ ಮಗನಿಗೆ ಅಪ್ಪ ಕಿಡ್ನಿಯನ್ನು ಕೊಡ್ತಾನೆ ಬದುಕಿದ್ದಾಗಲೇನೆ. ಇನ್ನೊಬ್ಬ ಅಪ್ಪ ಎಪ್ಪತ್ತು ವರ್ಷದ ಅಪ್ಪ ಮೂವತ್ತೈದು ವರ್ಷದ ಮಗನಿಗೆ ಕಿಡ್ನಿ ಕೊಡ್ತಾರೆ. ಇದು ಬದುಕಿದ್ದ ಆಗ ಬದುಕಿದ್ದ ಸಂದರ್ಭದಲ್ಲಿ ಆಗ್ತಕ್ಕಂಥದ್ದು. ಅದನ್ನೇನೆ ಆರ್ಗನ್ ಡಿಟೀರಿಯೋರೇಷನ್, ಆರ್ಗನ್ ಡೊನೇಷನ್ ಎಷ್ಟು ಮುಖ್ಯವೋ ಆರ್ಗನ್ ಡಿಟೀರಿಯೋರೇಷನ್ ಆಗದ ಹಾಗೆ ನೋಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ ಅಂತ ಶರತ್ ತಮ್ಮ ಭಾಷಣದ ತಮ್ಮ ಮಾತಿನಲ್ಲಿ ಹೇಳಿದರು. ಇವತ್ತು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಕ್ಕಂಥ, ಬೂದಿಯಾಗಿ ಹೋಗ್ತಕ್ಕಂಥ ನಮ್ಮ ಅಂಗಾಂಗಗಳನ್ನು ಬದುಕಿದ್ದ ಸಂದರ್ಭದಲ್ಲಿ ಅದನ್ನು ದಾನ ಮಾಡ್ತಕ್ಕಂಥ ಪ್ರಕ್ರಿಯೆಯನ್ನು ನಾವು ಇಂದು ತೊಡಗಿಸ್ಕೊಂಡದ್ದೇ ಆದರೆ ಬಹುಶಃ ಲಕ್ಷಾಂತರ ಮಂದಿಯ ಮುಖಾಂತರ ನಮ್ಮ ಬದುಕನ್ನು ಈ ಎಳೆಯಲ್ಲಿ ಮುಂದುವರಿಸಬಹುದು. ಅಂತಹದೊಂದು ಅವೇರ್ನೆಸ್ ಪ್ರೋಗ್ರಾಮ್ ಇವತ್ತು ಪ್ರಾರಂಭ ಆಗಿದೆ.
ಈ ಕಾರ್ಯಕ್ರಮದಲ್ಲಿ ಶ್ರವಣಬೆಳಗೊಳದ ಶ್ರೀ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿ, ಶ್ರೀ ಆದಿಚುಂಚನಗಿರಿ ಶಾಖಾ ಮಠದ ಹಲವಾರು ಸ್ವಾಮೀಜಿಗಳು, ಪೊಲೀಸ್ ಮಹಾನಿರ್ದೇಶಕ ಸಲೀಂ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್, ಶಾಸಕರುಗಳಾದ ರಂಗನಾಥ್, ಸುರೇಶ್ ಗೌಡ ಮತ್ತು ಚಲನಚಿತ್ರ ನಟ ಧ್ರುವ ಸರ್ಜಾ ಸೇರಿದಂತೆ ಅನೇಕ ಗಣ್ಯರು, ವೈದ್ಯಕೀಯ ವಿದ್ಯಾಲಯದ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು.